ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಹಾಗೂ ಸಿ ಒ ಮುಂಡರಗಿ ತಾಲೂಕಿನ ಇಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಇವನ್ನ ಸ್ವಲ್ಪ ಎಚ್ಚೆತ್ತುಕೊಳ್ಬೇಕು. ಯಾಕಂದರೆ ಇದರ ಅಕ್ಕಿ ಹಾಗೂ ಗೋಧಿ ಇವು ಏನು ಒಂದು ಸುಮಾರು ಇಪ್ಪತ್ತು ಲಕ್ಷ ಅಂದಾಜು ಮೊತ್ತದಲ್ಲಿರುವಂಥ ಈ ಆಹಾರ ಧಾನ್ಯವನ್ನು ಪಂಡಿತರ ಚೀಟಿಯಲ್ಲಿ ಇರುವಂತಹ ಎಲ್ಲ ಬಡ ಕುಟುಂಬಗಳಿಗೆ ಸೇರಬೇಕಾಗಿರುವಂಥ ಈ ಅಕ್ಕಿ, ಗೋಧಿ ಇವೇನು ಇವು ಧಾನ್ಯಗಳಿದ್ದಾವೋ ಇವೆಲ್ಲ ಇವನ್ನ ಯಾವ ತಿನ್ನಲಿಕ್ಕೆ ಬಾರದಿಲ್ಲ ಬಾರದೆ ಅಂತ ಪರಿಸ್ಥಿತಿಯಲ್ಲಿವೆ ಅಂತಂದು ಈ ಅದೇನು ಸಂಬಂಧಪಟ್ಟಿರೋಂಥ ಅಧಿಕಾರಿಗಳು ಇದನ್ನು ನೋಡಿ ಸ್ವಲ್ಪ ಇದರಲ್ಲಿ ಯಾವ್ಯಾವ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತಂದು ಸ್ವಲ್ಪ ಇದನ್ನು ಪರಿಶೀಲಿಸ್ಕೊಳ್ಬೇಕು. ಇದೇನು ಸಭೆ ಏನು ಇದಾಗಿರುತ್ತೆ, ಕಸವನ್ನು ತ್ಯಜಿಸುವಂಥ ಸ್ಥಳದಲ್ಲಿ ಇದನ್ನು ಲಕ್ಷಾಂತರ ರೂಪಾಯಿಗಳನ್ನು ಲೂಟಿ ಹೊಡೆಯೋದ್ರ ಮೂಲಕ ಇಲ್ಲೊಂದು ನೋಡ್ಬೋದು, ನಿಮಗೆಲ್ಲ ಕಾಣ್ತಾ ಇರ್ಬೋದು, ಒಂದು ಇಪ್ಪತ್ತರಿಂದ ಮೂವತ್ತು ಚೀಲಗಳನ್ನು ಮಾತ್ರ ಇಲ್ಲಿ ಇವನ್ನ ಏನೋ ತ್ಯಾಜ್ಯವಾಗಿ ಮಣ್ಣು ಮಣ್ಣಲ್ಲಿ ಮುಚ್ಚಾಕಿ ಹೂತಾಕುವಂಥ ಕೆಲಸವನ್ನು ಈ ಅಧಿಕಾರಿಗಳು ಮಾಡಿದ್ದಾರೆ. ಆದರೆ ಆದರೆ ಇಲ್ಲಿ ನೋಡಿರುವಾಗ ಆ ರೀತಿ ನೋಡಿದ್ರೆ ಲಕ್ಷಾಂತರ ಇಪ್ಪತ್ತರಿಂದ ಮೂವತ್ತು ಲಕ್ಷ ರೂಪಾಯಿ ಹೊಡೆಯುವ ಸಂಚು ಅಧಿಕಾರಿಗಳಲ್ಲಿ ಒಂದು ಇದೆ ಅಂತ ನಾನು ಭಾವಿಸ್ತೀನಿ. ಯಾಕಂತಂದರೆ ಐನೂರರಿಂದ ಏಳು ಇವನ್ನ ಏನೋ ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷದ ಅಂದಾಜು ಮೊತ್ತದ ಅಕ್ಕಿ ಇವನ್ನ ಗೋಧಿ ಎಲ್ಲವನ್ನು ಹಾಳಾಗಿದೆ ಅಂತ ಹೇಳಿದರೆ ಇಲ್ಲಿ ಸುಬ ಸರಿಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಮೂಟೆಗಳು ಮಾತ್ರ ಇವೆ. ಇನ್ನು ಉಳುಕಿದ್ದಂಥ ಮೂಟೆಗಳನ್ನು ಈ ಅಧಿಕಾರಿಗಳು ಕುಮ್ಮಕ್ಕಿನಿಂದವೋ ಏನೋ ಅಕ್ಕಿ ವ್ಯಾಪಾರಸ್ಥರಿಗೋ ಏನೋ ಇನ್ನಿತರ ಯಾವುದೋ ವ್ಯಕ್ತಿಗಳ ಮೂರನೇ ವ್ಯಕ್ತಿಗಳ ಇದರಿಂದ ಇದು ದುರುಪಯೋಗ ಆಗಿದೆ. ದಯವಿಟ್ಟು ಇದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನು ಪರಿಶೀಲಿಸ್ಬೇಕಂದು ಅವರಲ್ಲಿ.